ಸರ್ಕಾರಿ ಭೂ ಕಬಳಿಕೆದಾರರಿಗೆ ಬಿಸಿ ಮುಟ್ಟಿಸಿದ ಅಧಿಕಾರಿಗಳು. ಬೆಳಗಾವಿ ಜಿಲ್ಲಾಧಿಕಾರಿಗಳಿಂದ ಖಡಕ್ ಆದೇಶ. ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ಆಸ್ತಿ ಸಂರಕ್ಷಣೆಗೆ ಕ್ರಮ. ಸರ್ಕಾರಿ ಗಾರಾಯಣ ಜಾಗವನ್ನ ಒತ್ತುವರಿ ಮಾಡಿಕೊಂಡವರಿಗೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿರುವ ಸರ್ವೆ ನಂಬರ್ 400ರ 2 ಎಕರೆ 10 ಗುಂಟೆ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಳ್ಳಲಾಗಿತ್ತು. ಇದೀಗ ಬೆಳಗಾವಿ ಜಿಲ್ಲಾಧಿಕಾರಿಗಳು ಒತ್ತುವರಿ ತೆರವುಗೊಳಿಸುವಂತೆ ನೀಡಿರುವ ಖಡಕ್ ಆದೇಶ ಒತ್ತುವರಿದಾರರಿಗೆ ಬೆವರಿಳಿಸಿದೆ. ಇಂದು ರಾಯಬಾಗ ತಹಶೀಲ್ದಾರ್ ಹಾಗೂ ಪೊಲೀಸ್ ಸರ್ಪಗಾವಲಿನಲ್ಲಿ ಸರ್ವೆ ಕಾರ್ಯ ಆರಂಭ ಮಾಡಲಾಗಿದ್ದು, ಸರ್ವೆ ನಂಬರ್ 400ರ ಜಾಗ ಒತ್ತುವರಿದಾರರಿಗೆ ನಡುಕ ಶುರುವಾಗಿದೆ.
ಸರ್, ಸ್ವಲ್ಪ ಸರ್.
ಬರ್ರಿ ಬರ್ರಿ.
400 ಸರ್ವೆ ನಂಬರ್ ಜಾಗವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದಂತೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಆದೇಶ ಮಾಡಿದ್ರು. ಆದೇಶ ಮಾಡಿದ ಪ್ರಕಾರ ನಾವು ಭೂ ಕಂದಾಯ ಇಲಾಖೆ ಹಾಗೂ ನಿರ್ದೇಶಕರ ಇದನ್ನು ಇಲಾಖೆಗೆ ಅಳತೆ ಮಾಡಿ ಮೋಜಣಿ ಮಾಡಿ ಅಂತ ನಾವು ಹೇಳಿದ್ವಿ. ಅದೇ ಪ್ರಕಾರ ಅವರು ದಿನಾಂಕ 11/8/2025ರಂದು ಬಂದು ಎಲ್ಲ ಮೋಜಣಿ ಮಾಡಿದ್ದಾರೆ, ಅಳತೆ ಕೂಡ ಮಾಡಿದ್ದಾರೆ. ಅಳತೆ ಮಾಡಿದ ಪ್ರಕಾರ ಯಾವ ರೀತಿ ಅವರು ಹದ್ದುಬಸ್ತು ಮಾಡಿ ಕೊಟ್ಟಿದ್ದಾರಲ್ಲ, ಅವ್ರ ರೀತಿ ವರದಿ ಕೊಟ್ಟಿದ್ದ ಪ್ರಕಾರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನಾವು ಅರ್ಜಿಯನ್ನು ಮಾಡ್ತೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗೆ ದಿನಾಂಕ 22/7/2025ರಂದು ಒಂದು ನಿರ್ದೇಶನ ನೀಡ್ತಾರೆ. ಆ ನಿರ್ದೇಶನ ಏನಪ್ಪಾ ಅಂದ್ರೆ, ಚಿಂಚಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಿಸರ್ವ್ ನಂಬರ್ 400 ಮತ್ತು ರೀಸನ್ ನಂಬರ್ 295, ರೀಸನ್ ನಂಬರ್ 400, ಈ ಆಸ್ತಿ 1015 ಅಂತಕ್ಕಂಥ ಆಸ್ತಿ ರೀಸನ್ ನಂಬರ್ 4 ಅದರ ಕುರಿತು, ಮತ್ತು ರೀಸನ್ ನಂಬರ್ 259, 204 ಆಸ್ತಿ, ಈ ಎರಡು ಆಸ್ತಿಗಳ ಬಗ್ಗೆ ಮೋಜಣಿಯನ್ನು ಮಾಡಿ ಅಳತೆ ಕಾರ್ಯವನ್ನು ಮಾಡಿ ವರದಿಯನ್ನು ನೀಡಲಿಕ್ಕೆ ಚೀಫ್ ಆಫೀಸರ್ಗೆ ನಿರ್ದೇಶನ ನೀಡಿ ಅದರ ಒಂದು ಪ್ರತಿಯನ್ನು ತಹಶೀಲ್ದಾರ್ ಆಗಿರ್ತಕ್ಕಂಥ ನನಗೆ ಮತ್ತು ADLR ಸಹಾಯಕ ನಿರ್ದೇಶಕರು ಭೂ ದಾಖಲೆ ಇವರಿಗೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ದಿನಾಂಕ 22/7/2025, 7/2025ರಂದು ನಮ್ಮ ತಾಲೂಕಾ ಭೂಮಾಪಕರಾಗಿರ್ತಕ್ಕಂಥ BC Suresh ಅವರು ಈ ಒಂದು ಆಸ್ತಿಗೆ ಸಂಬಂಧಪಟ್ಟ ಹಿತಾಸಕ್ತರಾಗಿರ್ತಕ್ಕಂಥ ಸ್ಟೇಕ್ ಹೋಲ್ಡರ್ಸ್ಗೆ ಸುಮಾರು 96 ಜನರಿಗೆ ದಿನಾಂಕ 25/7/2025ರಂದು ನೋಟಿಸನ್ನು ಜಾರಿ ಮಾಡಿ ಆ ದಿನಾಂಕವನ್ನು, ಅಳತೆ ದಿನಾಂಕವನ್ನು ಇವತ್ತು ದಿನಾಂಕ 11/8/2025 ನಿಗದಿಪಡಿಸಿ ನೋಟಿಸನ್ನು ಜಾರಿ ಮಾಡಲಾಗಿದೆ. ಎಲ್ಲರಿಗೂ ಕೂಡ ನೋಟಿಸ್ ಜಾರಿಯಾಗಿದೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ vartha varadi channel.